ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ಅಂಶವೆಂದರೆ ಶತ್ರು ಭೀತಿಯನ್ನು ಅಥವಾ ಆ ಶತ್ರುತ್ವವನ್ನು ಹೋಗಲಾಡಿಸುವುದು ಹೇಗೆ, ಅಥವಾ ಆ ಭೀತಿಯಿಂದ ಪಾರಾಗುವುದು ಹೇಗೆ, ಅಥವಾ ಶತ್ರುವಿನಿಂದ ಪಾರಾಗುವುದು ಹೇಗೆ. ಇದು ನಾನು ಇಂಥ ಮಾನಸಿಕ ಸಮಸ್ಯೆಗಳನ್ನು ಎಕ್ಸಾಂಪಲ್ಸ್ ಮೂಲಕನೇ ವಿವರಣೆ ಮಾಡ್ತಾ ಹೋಗ್ತಾ ಇದ್ದೀನಿ, ನಿಮಗೆ ಗೊತ್ತಿದೆ. ಇದು ಒಂದು ಒಳ್ಳೆಯ ಉದಾಹರಣೆ. ಇದು ನಡೆದು ಸುಮಾರು ಒಂದು 4 ವರ್ಷ ಆಗಿರಬಹುದು. ಒಬ್ಬ ವ್ಯಕ್ತಿ ಹಾಸನದಿಂದ ಬಂದಿದ್ದರು. ಅವರ ಸಮಸ್ಯೆ ಅಂದರೆ, ಅಲ್ಲಿ ಒಂದು ಗುಂಪಿನಿಂದ ಅವರಿಗೆ ನಿರಂತರ ಜಗಳಗಳಾಗ್ತಿದ್ದಾವೆ. ಇದೊಂದು ಗುಂಪು, ಅದೊಂದು ಗುಂಪು. ಜಗಳಗಳಂದರೆ ಸಣ್ಣ ಪುಟ್ಟವಲ್ಲ, ಯಾವಾಗಲೂ ಸೊಂಟದಲ್ಲಿ ಚಾಕು ಇಟ್ಕೊಂಡು ಅಥವಾ ಸೈಕಲ್ ಚೈನ್ ಇಟ್ಕೊಂಡು ಅಥವಾ ಇನ್ನೇನೋ ಮಾರಕಾಸ್ತ್ರಗಳನ್ನು ಇಟ್ಕೊಂಡು ಓಡಾಡ್ತಿರೋ ಗುಂಪುಗಳಿದಾವೆ. ಒಂದು ಗುಂಪಿನ ಮುಖ್ಯಸ್ಥ ಈತ ನಂತರ ಬಂದಿದ್ದು. ಸಮಸ್ಯೆ ಅಂದರೆ ಅವರ ಒಂದು ವೈಷಮ್ಯ ತಾರಕಕ್ಕೆ ಹೋಗಿದೆ. ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ, ಇವರು ಅವ್ರನ್ನ ಸಾಯಿಸಬೇಕು ಅಥವಾ ಅವರು ಇವ್ರನ್ನ ಸಾಯಿಸಬೇಕು, ಇದೊಂದೇ ಸೊಲ್ಯೂಷನ್, ಬೇರೆ ಸೊಲ್ಯೂಷನ್ ಇಲ್ಲ. ಇದು ಅವರ ಪ್ರಾಬ್ಲಮ್. ಬಂದು ಎಲ್ಲ ಹೇಳಿ, ಸರ್ ಹೀಗಾಯಿತು ಹೀಗಾಯಿತು ಹೀಗಾಯ್ತು ಎಲ್ಲ ಹೇಳಿ, ಮತ್ತು ಇದರಿಂದ ಹೇಗೆ ಪಾರಾಗೋದು, ನಿಮ್ಮ ಬಗ್ಗೆ ಬೇರೆಯವರು ಹೇಳಿದರು, ನೀವು ಇಂಥೆಲ್ಲ ಅದು ಸಾಲ್ವ್ ಮಾಡ್ತೀರಿ ಇಂಥ ಪ್ರಾಬ್ಲಮ್ಸನ್ನು ಅಂತ ಬಂದು ಹೇಳಿದರು. ಆಯಿತು, ಕೂತ್ಕೊಂಡೆ. ಆತ ತುಂಬ ಗಂಭೀರವಾಗಿ ಇದ್ದ, ಒಂಥರ ಇನ್ನೊಬ್ಬನ್ನ ಹೆದರಿಸುವಂತಹ ನೋಟ ಅದು. ಅವ್ರ ಜೊತೆಲಿ 4 ಜನ ಬಂದಿದ್ದರು. ಅವರು ಒಂಥರ ರೌದ್ರಾಕಾರ ಇತ್ತು ಅವರ ನೋಟಗಳಲ್ಲಿ. ರೌಡಿಗಳಂದರೆ ಹಾಗೆ ಇರಬೇಕಲ್ಲ ಅಂತ ಅವರ ಭಾವನೆ, ನನ್ನ ಭಾವನೆ.
ಸರಿಯಪ್ಪ ಆಯಿತು, ನೀವು ಸ್ವಲ್ಪ ಹೊರಗಡೆ ಹೋಗಿ ಅಂತೇಳಿ ಆ ಬಂದಿರ್ತಕ್ಕಂಥ 4 ಜನರನ್ನು ಹೋಗಲಿಲ್ಲ ಅವರು. ಇವರು ಹೋಗಿ ಹಾಂ ಹೋಗಿ ಅಂತ ಹಿಂಗಂದಾಗ ಹೋಗ್ತಾರೆ. ಸರಿ ಬಿಡಿ ಬೇಡ ಅದು ಸರ್, ಹೋದರು. ಕೂತ್ಕೊಂಡ್ವಿ. ನಾನು ಒಂದು ಪ್ರಶ್ನೆ ಕೇಳಿದೆ ಅವರಿಗೆ, ಹೆಸರು ಬೇಡ ನೋಡಿ, ಮೊದಲನೇದಾಗಿ ನಿಮಗೊಂದು ಪ್ರಶ್ನೆ ಕೇಳಿದೆ, ನನ್ನ ಮೇಲೆ ನಿಮಗೆ ವಿಶ್ವಾಸ ಆಯಿತಾ ಅಂತ ಕೇಳಿದೆ. ಆವಾಗ ಅವ್ರು ಹೇಳಿದರು, ಸರ್ ವಿಶ್ವಾಸ ಅಂತ ಏನೂ ಇರಲಿಲ್ಲ, ನಿಮ್ಮ ಬಳಿ ಬಂದ ನಂತರ, ನಿಮ್ಮ ಮಾತು ಕೇಳಿಸಿಕೊಂಡ ನಂತರ ನಿಮಗೆ ತುಂಬ ಗೌರವ ಆಯ್ತು ಸರ್, ನಿಮ್ಮ ಬಗ್ಗೆ ವಿಶ್ವಾಸ ಇದೆ ಅಂತ ಹೇಳಿದ ಆ ವ್ಯಕ್ತಿ. ಈ ಹಿಂದೆ ಈ ಥರ ಬೇರೆಯವ್ರ ಬಳಿ ಹೋಗಿದ್ದಾರಾ ಅಂತ ಕೇಳಿದೆ, ತಮ್ಮ ಸಮಸ್ಯೆ ಸಾಲ್ವ್ ಮಾಡ್ಕೊಳ್ಳೋಕ್ಕೋಸ್ಕರ. ಅಯ್ಯೋ ಸರ್ ತುಂಬ ಹೋಗಿದ್ದೀವಿ, ಬಿಡಿ ಅವೆಲ್ಲ ಬೇಡ, ನೀವು ಬೇರೆ ಅವ್ರು ಬೇರೆ, ನಿಮ್ಮ ಶೈಲಿ ಬೇರೆ ಅವರ ಶೈಲಿ ಬೇರೆ, ತಮಗೆ ಬಂದ ಒಂದು ಅರ್ಧ ಗಂಟೆಗೆ ನನಗೆಲ್ಲ ಗೊತ್ತಾಯ್ತು ಸರ್, ಸೊ ನಿಮ್ಮ ಬಗ್ಗೆ ಈಗ ವಿಶ್ವಾಸ ಐತೆ, ಸರಿ ಸಂತೋಷ. ಹಾಗಾದರೆ ನಾನು ಹೇಳಿದ ಹಾಗೆ ನೀವು ಮಾಡ್ತೀರಾ ಅಂದೆ. ಅವರಿಗೆ ತತ್ಕ್ಷಣ ಉತ್ತರ ಕೊಡಲಿಕ್ಕಾಗಲಿಲ್ಲ. ಸರ್ ಏನು ಮಾಡಬೇಕು, ಅದು ಏನು ಮಾಡಬೇಕು ಅದು ಆಮೇಲೆ ಹೇಳ್ತೀನಿ, ಮೊದಲು ನಾನು ಹೇಳಿದ ಹಾಗೆ ನೀವು ಕೇಳ್ತೀರಾ, ನಿಮ್ಮ ಸಮಸ್ಯೆ ಸಾಲ್ವ್ ಮಾಡೋ ಜವಾಬ್ದಾರಿ ನನ್ನದು ಅಂತ ಹೇಳಿ. ಅವರಿಗೆ ಬೇರೆ ಆಪ್ಷನ್ಸ್ ಇರಲಿಲ್ಲ, ಅವರಿಗೆ ಆಪ್ಷನ್ಸ್ ಬೇರೆ ಬಿಡಿ, ಅವು ಬೇರೆ, ಅವು ಬೇಡ. ಕೊನೆಗೆ ಒಂಥರ ಒತ್ತಡಕ್ಕೆ ಮಣಿದು ಒಪ್ಪಿಕೊಂಡ್ರು. ಆಯ್ತು ಸರ್, ನೀವು ಹೇಳಿದ ಹಾಗೆ ಕೇಳ್ತೀವಿ, ನಮಗೆ ಸಮಸ್ಯೆ ಸಾಲ್ವ್ ಆದರೆ ಸಾಕು. ನಿಮ್ಮ ಫೋಟೋವನ್ನು ನನಗೆ ವಾಟ್ಸಪ್ ಮಾಡಿ ಅಂತ ಹೇಳಿದೆ. ವಾಟ್ಸಪ್ ಮಾಡಿದರು. ಅವರ ಫೋಟೋ, ಆ ಒಂದು ಶತ್ರು ಗುಂಪಿನ ಮುಖ್ಯಸ್ಥರ ಫೋಟೋ ವಾಟ್ಸಪ್ ಮಾಡಿದೆ ಅಂದರೆ, ಸರ್ ಅದು ಇಲ್ಲ, ನಾನು ಹಾಸನಿಗೆ ಹೋಗಿ ಒಂದು ದಿನ 2-3 ದಿನದಲ್ಲಿ ನಿಮಗೆ ಅದು ವ್ಯವಸ್ಥೆ ಮಾಡ್ತಿದ್ರು, ಅದಕ್ಕೆ ಒಪ್ಪಿಕೊಂಡೆ. ಇನಿಷಿಯೇಷನ್ ಮಾಡಿದೆ, ಮಾಡಿ ಹೇಳಿದೆ, ಬೆಳಗ್ಗೆ ಏನು ಮಾಡಬೇಕು, ರಾತ್ರಿ ಏನು ಮಾಡಬೇಕು, ಶತ್ರುಗಳು ತಮ್ಮನ್ನು ಅಟ್ಯಾಕ್ ಮಾಡ್ದಂಗೆ, ದಾಳಿ ಮಾಡದ ಹಾಗೆ ಯಾವ ರೀತಿಯಲ್ಲಿ ಆ ರಕ್ಷಾ ಕವಚ ಹಾಕ್ಕೋಬೇಕು, ಮಾನಸಿಕವಾಗಿ ಹೇಳ್ತಿರೋದು, ಸೈಕಿಕ್ ಪವರ್ ಬಗ್ಗೆ ಮಾತಾಡ್ತಿರೋದು. ರಕ್ಷಾ ಕವಚ ಅಂದರೆ ಅದೇನೋ ಬುಲೆಟ್ ಪ್ರೂಫು ಡ್ರೆಸ್ ಅಲ್ಲ, ಜಾಕೆಟ್ ಅಲ್ಲ, ಅದನ್ನು ಹೇಳಿದೆ.
ಆಮೇಲೆ ಕೊನೆಯಲ್ಲಿ ಒಂದು ಮಾತು ಹೇಳಿದೆ, ನೀವು ಇಲ್ಲಿಂದ ಹೋದ ಕೂಡಲೇ ಬೆಳಗ್ಗೆನೇ ಇದು ಕೆಲಸ ಮಾಡೋದಿಲ್ಲ, ಅದರಿಂದ ಆಗಿರ್ತಕ್ಕಂಥ ಸ್ವಲ್ಪ ಸಮಯ ಬೇಕಾಗ್ತದೆ. ಅಂದರೆ ಸುಮಾರು ಒಂದು ತಿಂಗಳು, 1.5 ತಿಂಗಳು ಕ್ಕಿಂತ ಇನ್ನೂ ಹೆಚ್ಚು ಸಮಯ ಬೇಕಾಗ್ತದೆ ಈ ವಿಚಾರಕ್ಕೆ. ಅದರಿಂದ ನೀವು ಒಂದು ಕೆಲಸ ಮಾಡಬೇಕಾಗ್ತದೆ. ನಿಮಗೂ ಸಹ ಬೇರೆ ದಾರಿ ಇಲ್ಲ, ಅನ್ಯಥಾ ಭಾವಿಸಬೇಡಿ. ಅವರ ಕಣ್ಣಿಗೆ ನೀವು ಬೀಳಬೇಡಿ ಅಂತ ಹೇಳಿ. ಬಿದ್ದಾಗ ಏನು ಬೇಕಾದ್ರೂ ಆಗ್ಬೋದಲ್ಲ, ನೀವೇ ಹೊಡಿತೀರೋ ಅವರೇ ಹೊಡಿತಾರೋ ಅದು ಗೊತ್ತಿಲ್ಲ. ಏನು ಸರ್ ನಾನು ತಪ್ಪಿಸ್ಕೊಂಡು ಹೋಗ್ಬೇಕಾ, ನಾನು ಅವ್ರಿಗೆ ಹೆದರ್ಕೊಂಡು ಓಡಾಡಬೇಕಾ ಅಂತ ಕೇಳೇಬಿಟ್ಟ ಆ ಪಾರ್ಟಿ. ಹಾಗಲ್ಲ, ತಪ್ಪಿಸ್ಕೊಂಡು ಹೋಗಬೇಕು, ಹೆದರ್ಕೊಂಡು ಓಡಾಡಬೇಕು ಅಂತ ಆ ಥರ ನಾನು ಹೇಳ್ತಾ ಇಲ್ಲ. ಕೆಲ ಸಂದರ್ಭಗಳಲ್ಲಿ ಯಾವುದೇ ವ್ಯಕ್ತಿ ತಗ್ಗಿ ಹೋಗಬೇಕಾಗ್ತದೆ. ಈ ಪ್ರಪಂಚದಲ್ಲಿ ಯಾವ ವ್ಯಕ್ತಿಯೂ ಹೀರೋ ಅಲ್ಲ, ಸಿನಿಮಾ ಬೇರೆ. ಯಾವ ವ್ಯಕ್ತಿಯು ವಿಲನ್ ಸಹ ಅಲ್ಲ. ಆ ಪರಿಸ್ಥಿತಿಗಳು ಬಂದಾಗ ಎಷ್ಟು ಬೇಕಾ ಬೆಂಡಾಗ್ಬಿಡ್ತಾರೆ, ಎಷ್ಟು ಬೇಕಾ ದುಃಖಿಸ್ತಾರೆ, ಹೆದರ್ಕೊಳ್ತಾರೆ, ದಾಸರಾಗ್ತಾರೆ. ಅವೆಲ್ಲ ಆಗ ಮುಂಚೆ ಎಲ್ಲರೂ ಹೀರೋಗಳೇ, ಎಲ್ಲರೂ ವಿಲನ್ಗಳೇ, ಬಿಡಿ ಅದು ಬೇಡ. ಕೊನೆ ಕನ್ವಿನ್ಸ್ ಮಾಡಿ ಆ ವ್ಯಕ್ತಿಯನ್ನು, ಅದಕ್ಕೆ ಒಪ್ಕೊಂಡ್ರು. ಎಲ್ಲ ಆಯಿತು, ಹೋದರು. ನನಗೆ ಗೊತ್ತಿತ್ತು ಅವರಿಂದಲೇ ಸಾಧ್ಯ ಇಲ್ಲ ಅಂಥೇಳಿ ನಾನು ನನ್ನ ಪ್ರಯೋಗನ ಮಾಡ್ತಾಯಿದ್ದೆ. ಅವ್ರಿಗೂ ಹೇಳಿದ್ದೆ, ಫೋನಲ್ಲಿ ಫೋನ್ ಮಾಡ್ತಾಯಿರಿ, ನನ್ನ ಹೇಳಿದ್ದನ್ನು ನೀವು ಫಾಲೋ ಮಾಡಬೇಕು ಅಂತ ಹೇಳಿದೆ. ಅದಕ್ಕೂ ಒಪ್ಕೊಂಡು, ಅವರು ನಂಬಿದ್ರು ಬಿಟ್ಟರು ನನಗಂತೂ ಗೊತ್ತಿಲ್ಲ, ಒಟ್ಟು ಒಪ್ಕೊಂಡು. ಅವರು ಎಷ್ಟರ ಮಟ್ಟಿಗೆ ಆ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ನ ಫಾಲೋ ಮಾಡಿದರು ಎಂಬುದು ಸಹ ನನಗೆ ಸರಿಯಾಗಿ ಗೊತ್ತಿಲ್ಲ. ಹ್ಞೂ ಸಹ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ ಅಂತಾರೆ. ಕೆಲವು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡ್ತಿರ್ಲಿಲ್ಲ ನಾವು. ಯಾಕಂದರೆ ದಿನನಿತ್ಯ ಪ್ರಾಕ್ಟೀಸ್ ಮಾಡಿದಾಗ ದೇಹದಲ್ಲಿ ಯಾವ ಭಾಗದಲ್ಲಿ ಬಿಸಿ ಆಗ್ತದೆ, ಯಾವ ಭಾಗದಲ್ಲಿ ತಣ್ಣಗಾಗ್ತದೆ, ಯಾವ ಥರ ಮನಸ್ಸಿರ್ತದೆ ಎಲ್ಲ ನನಗೆ ಗೊತ್ತಿದೆ. ಸರಿಯಾದ ಉತ್ತರಗಳು ಅವರಿಂದ ನನಗೆ ಬರ್ತಿರಲಿಲ್ಲ. ಸರಿ, ಏನು ಮಾಡೋಕ್ಕಾಗಲ್ಲ, ಬಟ್ ನಾನು ಮಾಡ್ತಿದ್ದೆ. ಅದಾದಮೇಲೆ ಸುಮಾರು ಅಂದರೆ ಅವರು ನಾನು ಹೇಳಿದ್ದನ್ನು ಅವರು ಒಂದು ಫಾಲೋ ಮಾಡಿದ್ದಾರೆ, ಅವರ ಕಣ್ಣಿಗೆ ಇವ್ರು ಬಿದ್ದಿಲ್ಲ, ಇಷ್ಟೊಂದು ಅವ್ರು ಕರೆಕ್ಟಾಗಿ ಮಾಡಿದ್ದಾರೆ. ಬೇರೆ ಏನು ಮಾಡಿದ್ರು ಬಿಟ್ಟರು ಗೊತ್ತಿಲ್ಲ. ಸುಮಾರು ಒಂದು 2 ತಿಂಗಳಾಗಿರಬಹುದು.
ಅಂತ ಕಾಣುತ್ತೆ. ಕಾಲ್ ಮಾಡ್ತಾರೆ, ಸಾರ್ ಅಂತ ಎಕ್ಸೈಟಲ್ಲಿ ಕಾಲ್ ಮಾಡಿ, ಏನಪ್ಪ ಸಾರ್ ಇವತ್ತು ನಾನು ನಮ್ಮ ಸ್ನೇಹಿತ ಬೈಕಲ್ಲಿ ಹೋಗ್ತಿದ್ವಿ, ನಮ್ಮ ಹತ್ರನೂ ಚಾಕುಗಳೆಲ್ಲ ಇದ್ದು ಸರ್, ಅವರು ಜೀಪಲ್ಲಿ ಬಂದರು, ಅವರು ಒಂದು 10 ಜನ ಮೇಲಿದ್ದರು ಸರ್, ನಮಗೆ ಭಯ ಆಗ್ಬಿಡ್ತು, ಇವತ್ತು ಅವರು ನಾನು ಆಗೇ ಬಿಟ್ಟಿದ್ದು, ನಾನು ರೆಡಿಯಾಗಿ ಇದ್ದೆ, ಅವರೇನೋ ಅಟ್ಯಾಕ್ ಮಾಡಿದ್ರೆ ಒಬ್ಬರ ತೆಗೆದು ಜೈಲಿಗೆ ಹೋಗ್ಬೇಕಂತ ತೀರ್ಮಾನ ಮಾಡಿದೆ ಸರ್. ಸರಿ ಆಯ್ತಪ್ಪ, ಏನಾಯ್ತು ಹೇಳಿ. ಏನಿಲ್ಲ ಸರ್, ಅವ್ನು ನನಗೆ ಹಿಂಗೆ ದುರ್ಗುಟ್ಕೊಂಡು ನೋಡ್ದ, ನಾನು ನೋಡಿದೆ ಸರ್, ಆದರೆ ಅವ್ನು ಕೆಳಗಿಳಿದಿಲ್ಲ, ಅವನ ಪಾಡಿಗೆ ಅವನು ಸರ್, ನನ್ನ ಪಾಡಿಗೆ ನಾನು ಬಂದೆ ಸರ್. ಆ ಥರ ವ್ಯಕ್ತಿ ಅಲ್ಲ ಸರ್ ಅವನು, ನಮ್ಮ ನೋಡಿದ ಕೂಡಲೇ ಅಟ್ಯಾಕ್ ಮಾಡಬೇಕಾಯಿತು, ಯಾಕೋ ಮಾಡಲಿಲ್ಲ ಸರ್ ಅಂತ. ತುಂಬ ಒಳ್ಳೆಯ ವಿಚಾರಪ್ಪ, ಇನ್ನೂ ಸಾಧ್ಯವಾದಷ್ಟು ಸ್ವಲ್ಪ ದೂರನೇ ಇರ್ರಿ, ಅವ್ರ ಕಣ್ಣಿಗೆ ಬೀಳಬೇಡ್ರಿ ಕೆಲವು ದಿನಗಳ ಕಾಲ, ಇದು ಈ ಪ್ರಯೋಗ ಸ್ವಲ್ಪ ಸ್ಲೋ ಪ್ರೋಸೆಸ್ಸು ಅಂತ ಹೇಳಿದೆ. ಹಂಗೆ ನಡೀತಿತ್ತು. ಕೊನೆಗೆ 1 ತಿಂಗಳು, 2 ತಿಂಗಳು, 3 ತಿಂಗಳಾಯಿತು. ಒಂದಿನ ಹೇಳಿದ್ರು, ಸರ್ ಇಷ್ಟೊತ್ತಿಗೆ 4-5 ಸಲ ಭೇಟಿ ಮಾಡಿದ್ವಿ ಸರ್, ಒಂದು ಸಲ ತುಂಬ ಹತ್ತಿರದಲ್ಲೇ ಒಂದು ಡಾಬಾ ಹೋಟೆಲಲ್ಲಿ ಕುಂತಿದ್ವಿ ಸರ್, ಅವರು ಸ್ವಲ್ಪ ದೂರದಲ್ಲಿದ್ದರು, ನಾನು ಇದ್ದೆ, ಅದು ನಾವೇನು ಮಾತುಕತೆ ಇರಲಿಲ್ಲ, ಅವ್ರ ಪಾಡಿಗೆ ಅವ್ರು ಏನೋ ಊಟ ಮಾಡ್ಕೊಂಡು ಹೋದರು, ನಮ್ಮ ಪಾಡಿಗೆ ನಾವು ಊಟ ಮಾಡ್ಕೊಂಡ್ಬಂದ್ವಿ ಸರ್. ಇನ್ನು ಇವತ್ತಿಂದ ಬಹುಶಃ ನನ್ನ ಪ್ರಕಾರ ಅವ್ರಿಗೂ ನಮಗೂ ಯಾವ ಜಗಳಗಳಿಲ್ಲ ಸರ್, ಕ್ಲಾಶಸ್ ಇಲ್ಲ, ಆಲ್ಮೋಸ್ಟ್ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಸರ್, ಧನ್ಯವಾದಗಳು ಅಂತ. ಇದು ಶತ್ರುವನ್ನು ನಾವೇನು ಮಾಡೋದು ಬೇಕಾಗಿಲ್ಲ, ನಾವೇನು ಮಾಡಬೇಕಲ್ಲಿ, ಶತ್ರುತ್ವವನ್ನು ನಾಶ ಮಾಡಬೇಕು, ಶತ್ರುವನ್ನಲ್ಲ. ಇಷ್ಟೇ ಇದರಲ್ಲಿರೋದು. PRACTICE with PSYCHIC POWERನಲ್ಲಿರ್ತಕ್ಕಂಥ ತಿಳಿ, ಅದೇ ಪ್ರಯೋಗ ಮಾಡ್ತಾರೆ. ಈ ಥರ ಅದೇ ಒಂದು ಸಮಾಜದಲ್ಲಿ ಇಂಥ ಘಟನೆಗಳು ಸಾಕಷ್ಟು ಇರ್ತವೆ. ಅಂಥವ್ರಿಗೆ ನಾನು ಕೊಡೋ ಸಲಹೆ ಅಂದರೆ, ನೀವು ಶತ್ರುವನ್ನು ನಾಶ ಮಾಡಬೇಕಂದ್ರೆ ಕಾಲ್ ಮಾಡ್ಕೋಬೇಡಿ, ಶತ್ರುತ್ವವನ್ನು ನಾಶ ಮಾಡಬೇಕು ಹೇಗೆ ಅಂತ ನನಗೆ ಬನ್ನಿ, ನಾನು ನಿಮಗೆ ಸಹಾಯ ಮಾಡೋಕ್ಕೆ ಸಿದ್ಧವಾಗಿದೆ. ಆದ್ದರಿಂದ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ಬಹುಕಾಲದಿಂದಲೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಹಿತೈಷಿಗಳಿಂದ ಸಬ್ಸ್ಕ್ರೈಬ್ ಮಾಡಿಸಿ. ಧನ್ಯವಾದ.